ದನಗಳ ಶೆಡ್ಡಿಗೆ ಅರ್ಜಿ ಹಾಕಿ ಬೇಸತ್ತು ಎಮ್ಮೆಯನ್ನ ತಂದು ಗ್ರಾಮ ಪಂಚಾಯಿತಿ ಒಳಗೆ ಕಟ್ಟಿದ್ದಾನೆ ರೈತ. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಘಟನೆ ಇದು. ಹಲವಾರು ಬಾರಿ ಅರ್ಜಿ ಹಾಕಿದ್ರೂ ಕೂಡ ಇದೀಗ ತಮ್ಮ ಸ್ವಂತನದಲ್ಲಿ ದನಗಳ ಶೆಡ್ ನಿರ್ಮಾಣ ಮಾಡಿರುವ ರೈತ, ಆದರೆ ಪಂಚಾಯಿತಿಯಲ್ಲಿ ದನಗಳ ಶೆಡ್ಡುಗಳಿಗೆ ಬಂದಂತಹ ಅನುದಾನವು ಲ್ಯಾಪ್ಸ್ ಆಗಿದೆ ಅಂತ ತಿಳಿದು ದನವನ್ನ ತಂದು ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದಲ್ಲಿ ಕಟ್ಟಿದ್ದಾರೆ ರೈತ ಸತೀಶ್ ಕೋಳಿ. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಧರೆಪ್ಪ ತಗಲಿ, ಗ್ರಾಮ ಪಂಚಾಯಿತಿಯಲ್ಲಿ ಬಂದಂತಹ ಎಲ್ಲಾ ಅರ್ಜಿಗಳನ್ನ ಅನುಮೋದನೆಗಾಗಿ ನಾವು ಗಳಿಸಲಾಗಿದ್ದು, ಇಂಜಿನಿಯರ್ ಮಾಡಿರುವ ನಿರ್ಲಕ್ಷ್ಯದಿಂದ ಈ ತೊಂದರೆಯಾಗಿದೆ ಅಂತ ಸಬೂಬ್ ಹೇಳಿ ಜಾರಿಕೊಳ್ಳೋದಕ್ಕೆ ಪಿಡಿಒ ಯತ್ನಿಸಿದ್ದಾರೆ.
ಹಾಕಿದ ಬಳಿಕ ಇಂಜಿನಿಯರ್ ಸೇವ್ ಮಾಡುವಂತಿದ್ದು, ಅವ್ರು ಸೇವ್ ಮಾಡಿಲ್ಲ ಅದು.
130 ರೀ.
ಹಾಂ.
ಹ್ಞೂ.
ಅದ್ರೊಳಗೆ ನಾವು ಎಷ್ಟು ಎಣ್ಣೆ ಮರ ಹಾಕಿದ್ವಿ ಟೋಟಲ್? ಐದು.
ಹ್ಞೂ. ಏನ?
ಅದ ಪ್ಲ್ಯಾನ ಲೇಟಾಗಿ ಬರ್ತದಲ್ಲ.
ಎಲ್ಲಿಂದ ರೀ?
ಅದ ಮುಂದೆ ಇವು ಬರುವಂದ ಒಂದು 4 ದಿವಸ ಜಾತ್ರೆ ಅಂತೇಳಿ ಸುಟ್ಟಿ ಮಾಡಿದ.
ಹ್ಞೂ. ಈಗ ಇಂಜಿನಿಯರ್ಗಳು ಕೆಲಸ ನಿಮ್ಮ
ಅನ್ನೋದ್ಲೆ. ಹ್ಞೂ.
ಮತ್ತು ಇನ್ನು ಹೆಂಗೆ ರೀ ಎಮ್ಮೆ ಕಟ್ಟ್ಯಾರ ಅವ್ರಿಗೆ?
ಏನು ಮಾಡಿ ಸರ್ ತರ್ಸ್ ಕೊಡ್ತೀವ ತಂದಿದ್ದೀವಿ ರೀ. ಮೊನ್ನೆ ಎಲ್ಲ ನಾವಾದರೂ ಎಲ್ಲ ಮೀಟಿಂಗ್ದಾಗ ಅದು ಅದೇ ಹೇಳ್ತೀವಿ ರೀ. ಸರ, 38 40 ಮಂದಿ ಊಟ ಕಟ್ಟ್ಯಾರು, ಕಟ್ಸಿದ್ವಿ ಅವ್ರ ಕಡೆ, ಮತ್ತು ಅದನ್ನ ಬಿಲ್ ಕೊಡ್ಬೇಕಾಗೈತಿ ಅಂತ ನಾವು ಅವ್ರಿಗೆ ಆದ್ರೂ ಮಾತಾಡೀನಿ ರೀ.
ಇನ್ನು ಈ ವಿಚಾರ ತಿಳಿದು ಮೇಲಾಧಿಕಾರಿಗಳಾದ ಇಒ ಶಿವಾನಂದ ಕಲ್ಲಾಪುರ್ ಸಾಹೇಬ್ರು ಯಾವ ಕ್ರಮ ಕೈಗೊಳ್ತಾರೆ ಎಂಬುದನ್ನು ಇನ್ನಷ್ಟೇ ಕಾದು ನೋಡೋಣ. ವರದಿ ಅಜಿತ್ ಕಾಂಬಳೆ, ಅಥಣಿ.
ಇದು ಮಾಡಿ ಇದು ಮಾಡ್ಯಾರ. ಮತ್ತೆ ಇಲ್ಲಿ ಏನು ಬಿಲ್ಲು ಕೂಡ ಹಾಕಿಲ್ಲ, ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ತಾರೆ, ಕೇಳಕ್ಕೆ ಹೋಗೋಣ.
ಹ್ಞೂ.
ಮತ್ತು ಇವತ್ತು ನಾವು ಪದ್ರಿಂದ ಒಂದು ಸಾಲ ತೆಗೆದೆಲ್ಲ ಮಾಡಿದೀವಿ ಎಲ್ಲ ಥರದ. ಅದ್ರ ದುಡ್ಡು ಈ ಸರ್ಕಾರದಾಗ ಅನುದಾನ ಇರ್ಲಿಕ್ಕೆ ರೈತರಿಗೆ ಇದನ್ನ ಮೋಸ ಮಾಡೋದಕ್ಕೆ ನಾ ನಮ್ಮ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನಿಮ್ಮ ದುಡ್ಡು ಬಂದಾಗ ಮಾಡಂತ ಹೇಳಬೇಕು. ಅದ್ರ ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರೋ ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರೋ. ಅದು ನಾವು ಐತ್ಲ ಮತ್ತೆ ಯಾವ ಅಂದ್ರೆ ಬೆಳಂಕಿ, ಬೇಳೂರು ಈ ಕಡೆ ಎಲ್ಲ ಮತ್ತೆ ದುಡ್ಕೋತ ಹೋಗ್ಬೇಕು. ಅವ್ರು ಸಾಲ ಕೊಟ್ಟು ತೋರಿಸ್ಬೇಕು ಆಗೈತೆ ಅಂತ ಹೇಳ್ತಾರೆ ಅಂತ ನೀವು ಅಧ್ಯಕ್ಷ ಮೆಂಬರ್ ಹೇಳಿ ನಂಗೆ ಲ್ಯಾಪ್ಸ್ ಆಗಿದ್ದು ಬಾ ಅಂತಂದ. ಲ್ಯಾಪ್ಸ್ ಆಗಿದ್ದಂದ್ರೆ ಪ್ಲ್ಯಾನ್ ನಂಗೆ ಹೆಂಗೆ ಗೊತ್ತಿಲ್ಲಪ್ಪ ತನ್ನಿ ಲಿಸ್ಟ್ ತೋರಿಸಿ ನಂಗೆ ಮುಂಜಾನೆ ಏನು ಕೇಳೋಣ ಪಂಚಾಯತಿ ಹೋಗಿ ಏನಂತಾರೆ ಕೇಳೋಣ ಅಂತ ನಾನು ಪಂಚಾಯತಿ ಬಂದಿದ್ದೀವಿ ಇವತ್ತು.
ನಿಮ್ಮ ಹೆಸರು?
ಸತೀಶ್ ಕೊಡಿ.
ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ BHARJAR TV Kannada like ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.